ಪ್ರೀತಿಯ ಕನ್ನಡಿಗರಿಗೆ ನನ್ನ ಹೃದಯಪೂರ್ವಕ ಪ್ರಣಾಮಗಳು. ನಾನು ತುಂಬ ಸಂತೋಷದಿಂದ ಇಲ್ಲಿನ ಗಡಿ ಭಾಗದ ಈ ನುಡಿ ದೀಪವನ್ನು ತುಂಬ ಸಂತೋಷದಿಂದ ಹಚ್ಚಿದ್ದೀನಿ. ಅದು ನಾನು ಇವತ್ತು ಹಚ್ಚಿದ ದೀಪ ಅಲ್ಲ, 3000 ವರ್ಷಗಳ ಹಿಂದೆ ಪಂಪನ ಬೇರುಗಳ ಯಜಮಾನರುಗಳು ಹಚ್ಚಿದ ದೀಪ ಅದು. ಆ 3000 ವರ್ಷದಿಂದ ಮಹಾನುಭಾವರುಗಳು ಎಷ್ಟೋ ಜನ ಈ ದೀಪವನ್ನು ಹಚ್ಚಿ ಹಚ್ಚಿ ಈ ಕನ್ನಡ ಭಾಷೆಯನ್ನ ಇಲ್ಲಿವರೆಗೂ ತಂದಿದ್ದಾರೆ. ನಾವು ನೀವು ಒಂದು ನೆಪ, ನಮಗೆ ಸವಾಲುಗಳು ನೆಪ, ಆದರೆ ಕನ್ನಡವೇ ಜಪ. ಇಂತಹ ಈ ಕನ್ನಡದ ನುಡಿ ದೀಪವನ್ನು ಈ ಎಲ್ಲ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಹಿರಿಯರ ದಯದಿಂದ ಪ್ರೀತಿಯಿಂದ ನಾನು ಇಲ್ಲಿ ನಿಂತು ಹಚ್ಚಿದ್ದೀನಿ. ನೀವು ನಮ್ಮ ನುಡಿಯನ್ನ ಕಾಪಾಡುತ್ತಿರುವ ಗಡಿಯಿಂದ ಒಂದು ಹೆಜ್ಜೆ ಆಚೆ ಇರುವ ಹೆಚ್ಚಿನ ಕನ್ನಡಿಗರು ನೀವು. ನಾವಾದರೂ ಗಡಿ ಒಳಗಡೆ ಕನ್ನಡ ಕಾಪಾಡ್ತೀವಿ ಅಂತ ಘೋಷಣೆ ಕೂಗ್ತಾ ಇದ್ದೀವಿ. ಆದರೆ ನೀವು ಗಡಿಯಿಂದ ಒಂದು ಹೆಜ್ಜೆ ಆಚೆ ಇದ್ದು ಇದು ನಮ್ಮ ಕನ್ನಡ ಅಂತ ಇದ್ದೀರಲ್ಲ, ಅದು ಹೆಚ್ಚುಗಾರಿಕೆ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ವಿಳಾಸ ಯಾವುದು ಅಂದ್ರೆ ಅಪ್ಪ ಮತ್ತು ಅಮ್ಮನ ಭಾಷೆ. ನೀನು ಯಾರ ಮಗ ಅಂದ್ರೆ ಇಂಥವನ ಮಗ ಅಂತಾರೆ. ನಿಂದು ಭಾಷೆ ಯಾವುದು ಅಂದ್ರೆ ನಮ್ಮಮ್ಮನ ಭಾಷೆ ಅಂತಾರೆ. ಅದರಿಂದ ಯಾರು ತಮ್ಮ ವಿಳಾಸವನ್ನು ಹೇಳ್ಕೊಳ್ತಾರೋ ಅವರಿಗೆ ಮಾತೃಭಾಷೆ ಬೇಕೇ ಬೇಕು. ಆ ಮಾತೃಭಾಷೆನೇ ಇಡೀ ಕರ್ನಾಟಕ ರಾಜ್ಯವನ್ನ ನಮಗೆ ಕೊಟ್ಟಿದೆ. ಇವತ್ತು ಮಾತೃಭಾಷೆ, ಮಾತೃಭಾಷೆಯಲ್ಲಿ ಶಿಕ್ಷಣ ಇದೆಲ್ಲ ಹಳೆಯ ವಿಷಯ. ಇವತ್ತು ಕನ್ನಡ ಅಂದರೆ ಅದು ರಾಜ್ಯ ಭಾಷೆ. ಈ ಭಾರತದಲ್ಲಿ 30 ರಾಜ್ಯಗಳಲ್ಲಿ ನಮಗೆ ನಮ್ಮದೇ ಹಕ್ಕನ್ನು ಕೊಟ್ಟಿರುವ ಏಕೈಕ ಭಾಷೆ ಕನ್ನಡ. ಆ ಕನ್ನಡ ನಮ್ಮ ರಾಜ್ಯ ಭಾಷೆ.
ರಾಜ್ಯ ಭಾಷೆ ಇದ್ರೇನೆ ನಾವು ಮೋದಿಯವರಿಂದ ನಮಗೆ ಏನೇನು ಬರಬೇಕು ಅದೆಲ್ಲ ಇಸ್ಕೋಬೋದು. ರಾಜ್ಯ ಭಾಷೆ ನಮ್ಮ ಕೈಲಿಲ್ಲ ಅಂದ್ರೆ ಮೋದಿಯವರು ಕೊಟ್ಟರೆ ಇಸ್ಕೋಬೇಕು, ಇಲ್ದಿದ್ರೆ ಸುಮ್ಮನೆ ಇರಬೇಕಾಗುತ್ತೆ. ಆದ್ದರಿಂದ ಹೇಗೆ ನಿಮಗೆ ಒಂದು 60-40 ಮನೆ ಸ್ವಂತ ಸೈಟು ನಿಮ್ಮ ಹೆಸರಲ್ಲಿದ್ದು, ಆ ಹೆಸರು ಖಾತಾ ಪಾಣಿ ಎಲ್ಲ ನಿಮ್ಮ ಕೈಲಿದ್ರೆ ಹೇಗೆ ಅದು ನಿಮ್ಮ ಮನೆ ನಿಮ್ಮ ಸೈಟ್ ಆಗುತ್ತೋ, ಆ ಥರ 1,90,000 ಹೆಕ್ಟೇರ್ ವಿಸ್ತೀರ್ಣದ ದೊಡ್ಡ ಸೈಟು ಕರ್ನಾಟಕ, ಅದು ನಮ್ಮದು. ಆ ಕರ್ನಾಟಕದ ಸೈಟಿನ ಖಾತಾ ಪತ್ರ ಈ ಕನ್ನಡ ಭಾಷೆ. ಈ ಖಾತಾ ಪತ್ರ ಇದ್ರೇನೆ ಈ ಭಾರತದಲ್ಲಿ ನಮಗೆ ಹೆಸರು ಬರೋದು. ಆದ್ರಿಂದ ಇಂಥ ಕನ್ನಡ ನಮಗೆ ರಾಜ್ಯವನ್ನು ಕೊಟ್ಟಿದೆ, ಒಂದು ಬದುಕನ್ನು ಕೊಟ್ಟಿದೆ, ವಿದ್ಯೆಯನ್ನು ಕೊಟ್ಟಿದೆ, ಶಿಕ್ಷಣವನ್ನು ಕೊಟ್ಟಿದೆ ಮತ್ತು ಸ್ವತಂತ್ರವನ್ನು ಕೊಟ್ಟಿದೆ, ಎಷ್ಟೋ ಹಕ್ಕುಗಳನ್ನು ಕೊಟ್ಟಿದೆ. ಈ ಕನ್ನಡ ಭಾಷೆ ನಮ್ಮ ನಿಮ್ಮನ್ನು ಕಾಯುವ ಕಾಮಧೇನು. ನನಗೆ ಬಹಳ ಸಂತೋಷದ ವಿಷಯ ಏನಂದ್ರೆ, ಕರ್ನಾಟಕದಲ್ಲಿ ಬಹಳ ಜನ ಕವಿಗಳು, ಲೇಖಕರಿದ್ದಾರೆ. ನಾನು ಕಂಡ ಹಾಗೆ ಕನ್ನಡ ಸಾಹಿತ್ಯ ಲೋಕದಲ್ಲಿ 7 ಜನ ತಮಿಳು ಕವಿಗಳು ದೊಡ್ಡ ಕೆಲಸ ಕನ್ನಡಕ್ಕೋಸ್ಕರ ಮಾಡಿದ್ದಾರೆ. ಮತ್ತೆ 7 ಜನ ತೆಲುಗು ಕವಿಗಳು ಕನ್ನಡಕ್ಕೋಸ್ಕರ ಹೋರಾಡಿದ್ದಾರೆ, ದುಡಿದಿದ್ದಾರೆ. ಕರ್ನಾಟಕದಲ್ಲಿ ತೆಲುಗರು ಕನ್ನಡ ಜೊತೆಯಲ್ಲಿ ಬೆರೆತು ಹೋಗಿದ್ದಾರೆ. ಹಾಲು ಜೇನಿನ ಥರ ತೆಲುಗರು ಕನ್ನಡ ಜೊತೆಯಲ್ಲಿ ಸೇರಿ ಹೋಗಿದ್ದಾರೆ. ನೋಡಿ, ಇವತ್ತು ಎಷ್ಟು ಚೆನ್ನಾಗಿದೆ ಅಂದ್ರೆ, ನಿಮ್ಮ ಊರಿಗೆ ಗೂಳ್ಯಕ್ಕೆ ವಿದ್ಯಾರ್ಥಿಗಳಿಗೆ ಬಸ್ ಬರಬೇಕು ಅಂತ ಕೇಳಿದ್ದಕ್ಕೆ ಕರ್ನಾಟಕ ಸರ್ಕಾರದ ಸಾರಿಗೆ ಇಲಾಖೆ ನಿಮಗೆ ಬಸ್ ಕೊಡೋದಕ್ಕೆ ಇಲ್ಲಿ ಅವರೇ ಬಂದಿದ್ದಾರೆ. ಆದರೆ ಅವರು ಬಸ್ ಕೊಡ್ತಾರೆ, ಬಸ್ಗೆ ಪಾಸ್ ಕೊಡ್ತಾರೆ, ಆದರೆ ರೋಡು ಆಂಧ್ರದವ್ರು ಕೊಡಬೇಕು. ನೀವು ಆಂಧ್ರ ಸರ್ಕಾರದ ಪ್ರತಿನಿಧಿ ಇಲ್ಲಿದ್ದಾರಲ್ವಾ, ಅವ್ರಿಗೆ ಹಂಸಲೇಖ ಕೇಳಿದ್ರು, ನೋಡಪ್ಪ ಕರ್ನಾಟಕದಿಂದ ಬಸ್ ಕೊಡ್ತಾ ಇದ್ದೀವಿ, ದಯವಿಟ್ಟು ರೋಡ್ ಹಾಕಿಸ್ಕೊಡಪ್ಪ, ಮಕ್ಕಳು ಬಳ್ಳಾರಿವರೆಗೂ ಓದಿ ಅಲ್ಲಿ ಡಿಗ್ರಿ ಪಾಸ್ ಮಾಡಿ ಕರ್ನಾಟಕದಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ನೀವು ಒಳ್ಳೆ ರೋಡ್ ಹಾಕಿಸ್ಕೊಡ್ರಿ. ಬಾಲಕೃಷ್ಣ ಅವ್ರಿಗೆ ಹೇಳ್ರಿ, NT Ramarao ಮಗನಿಗೆ, ನೀನು మీకోసం ఉన్నాను, నేను ఉండేదే మీకోసం ಅಂತ ಹೇಳ್ತಾ ಇರ್ತಾನೆ ಅವರು. ಅವ್ರಿಗೆ ಹೇಳಿ ಕರ್ನಾಟಕದಿಂದ ನಾನಿರುವುದೇ ನಿಮಗಾಗಿ ಅಂತ ಸಾರಿಗೆ ಇಲಾಖೆ ಬಂದಿದೆ, ನಾವಿರೋದೇ ನಿಮಗಾಗಿ ಅಂತ ಅವರು ರೋಡ್ ಹಾಕಿಸ್ಕೊಡ್ಬೇಕು ನಮಗೆ. ಈಗ ಬಹಳ ಮುಖ್ಯವಾದ ವಿಷಯ ಏನಂದ್ರೆ, ಈ ಗಡಿ ಪ್ರದೇಶದಲ್ಲಿ ಒಂದು ಗೆರೆ ಹಾಕಿ ಇದೇ ಕನ್ನಡ ಇದೇ ತೆಲುಗು ಅಂತ ಹೇಳಕ್ಕಾಗಲ್ಲ. ತೆಲುಗು ಮಾತಾಡೋರು ಕನ್ನಡ ಕಲಿತಾ ಇರ್ತಾರೆ, ಕನ್ನಡ ಮಾತಾಡೋರು ತೆಲುಗು ಕಲಿತಾ ಇರ್ತಾರೆ. ಇದು ಸಂಸ್ಕೃತಿಯ ದೊಡ್ಡ ಸೌಂದರ್ಯ. ನಿಮಗೆ ನಿಜವಾದ ಒಂದು ಸತ್ಯ ಹೇಳ್ತೀನಿ ಕೇಳಿ. ಯಾರು ಯಾವ ರಾಜ್ಯದಲ್ಲಿರ್ತಾರೋ ಆ ಭಾಷೆಗೆ ಗೌರವ ಕೊಡಬೇಕು, ಆ ಭಾಷೆಯನ್ನು ಆರಾಧಿಸ್ಬೇಕು, ಆ ಭಾಷೆಯನ್ನೇ ಪೂಜೆ ಮಾಡಬೇಕು, ಅದರಲ್ಲೇ ಬೈಬೇಕು, ಅದರಲ್ಲೇ ಪ್ರೀತಿ ಮಾಡಬೇಕು, ಅದರಲ್ಲೇ ಸಾಯ್ಬೇಕು. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನನಗೆ ಕೋಪ ಬರೋದೇ ಕನ್ನಡದಲ್ಲಿ, ಪ್ರೀತಿ ಬರೋದು ಕನ್ನಡದಲ್ಲಿ. ಆದರೆ ನಾನು ನನ್ನ ತಂದೆ ತಾಯಿಗಳ ಭಾಷೆ ಯಾವುದು ಅಂತ ಕೇಳಿದ್ರೆ ನೀವೆಲ್ಲ ಆಶ್ಚರ್ಯ ಪಡ್ತೀರ. ನನ್ನ ಮಾತೃಭಾಷೆ ತೆಲುಗು, ನನ್ನ ತಂದೆ ಭಾಷೆ ತೆಲುಗು. ಆದರೆ ನನಗೆ ತೆಲುಗು ಬೇಕಾಗಿಲ್ಲ, ಅಪ್ಪ ಬೇಕಾಗಿಲ್ಲ, ಅಮ್ಮನ ಭಾಷೆ ಬೇಕಾಗಿಲ್ಲ, ನನಗೆ ಕನ್ನಡ ತಾಯಿಯ ಭಾಷೆನೇ ಬೇಕು ನನಗೆ. ಕರ್ನಾಟಕದಲ್ಲಿ ಬೇರೆ ಭಾಷೆಯವರು ಹೇಗೆ ಬದುಕಬೇಕು ಅಂದ್ರೆ ಹಂಸಲೇಖನ್ ತರ ಬದುಕಬೇಕು ಅಲ್ವೇ? ನಾವೇನ್ ಹೇಳ್ತೀವಿ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ. ಕಲಿಯೋಕೆ ಕೋಟಿ ಭಾಷೆ, ಆಡೋದಕ್ಕೆ ಒಂದೇ ಭಾಷೆ, ಅದ್ಯಾವುದು? ಕನ್ನಡ. ಕನ್ನಡ. ನೀವು ತುಂಬಾ ದೊಡ್ಡ ಕೆಲಸವನ್ನು ಮಾಡಿ ಇಲ್ಲಿ ಕನ್ನಡವನ್ನ ಕಾಪಾಡ್ತಾ ಇದ್ದೀರಿ. ನಿಮ್ಮ ಜೊತೆ ನಾವು ಸದಾ ಇದ್ದೀವಿ ಅಂತ ಹೇಳೋದಕ್ಕೋಸ್ಕರನೇ ನಾವು ಇವತ್ತು ಇಲ್ಲಿಗೆ ಬಂದಿರೋದು. ಈಗ ಈ ಗಡಿನಾಡಲ್ಲಿ ಕನ್ನಡದ ಮಕ್ಕಳು ಹಾಡು ಹಾಡಿದ್ರೆ, ಡಾನ್ಸ್ ಮಾಡಿದ್ರೆ, ಕಥೆಯನ್ನು ಚೆನ್ನಾಗಿ ಹೇಳಿದ್ರೆ, ಪದ್ಯವನ್ನು ಚೆನ್ನಾಗಿ ಓದಿದ್ರೆ, ಅಭಿನಯಿಸಿದ್ರೆ, ಏನೇ ಪ್ರತಿಭೆ ತೋರಿಸಿದ್ರು ಅಂಥವರನ್ನ ಕರ್ನಾಟಕದ DD1ನಲ್ಲಿ ಒಂದು ದೊಡ್ಡ ರಿಯಾಲಿಟಿ ಶೋನಲ್ಲಿ ಭಾಗವಹಿಸೋದಕ್ಕೆ ಕರೀತಾ ಇದ್ದೀವಿ. ನಿಮ್ಮ ಮಕ್ಕಳು ಅಲ್ಲಿ ಬಂದು ಪ್ರದರ್ಶನ ಮಾಡಿದ್ರೆ ಇಡೀ ದಕ್ಷಿಣ ಭಾರತಕ್ಕೆ ನಿಮ್ಮ ಮಕ್ಕಳ ಪ್ರತಿಭೆ ಗೊತ್ತಾಗುತ್ತೆ. ಹೇಗೆ ನಮ್ಮ ರಿಯಾಲಿಟಿ ಶೋಗಳಿಂದಾಗೆ. ಇಂತಹ ಹಾಡುವ, ಕುಣಿಯುವ, ಕಲಿಯುವ, ಬರೆಯುವ ಎಲ್ಲ ಕೆಲಸವನ್ನ, ಕನ್ನಡದ ಕೆಲಸವನ್ನ ನಿಮ್ಮ ಮಕ್ಕಳ ಕೈಯಿಂದ ಮಾಡಿಸೋದಕ್ಕೋಸ್ಕರ ದೊಡ್ಡ ನಿರ್ಧಾರ ತಗೊಂಡು ನಾವು ಇಲ್ಲಿವರೆಗೂ ಬಂದಿದ್ದೇವೆ. ನಿಮ್ಮ ಜೊತೆ ನಾವು ಸದಾ ಇದ್ದೇವೆ, ನಿಮ್ಮ ಕಷ್ಟದಲ್ಲಿ ನಾವಿದ್ದೇವೆ. ಮುಖ್ಯಮಂತ್ರಿಗಳು ನಮಗೆ ಯಾವಾಗಲೂ ಸಿಗ್ತಾ ಇರ್ತಾರೆ, ನಿಮ್ಮ ಕಷ್ಟವನ್ನ ಅವ್ರ ಹತ್ರ ಯಾವಾಗಲೂ ಹೇಳ್ತೀವಿ. ನಿಮಗೆ ಎಲ್ಲ ಅನುಕೂಲ ಮಾಡಿಕೊಳ್ಳುವ ಜವಾಬ್ದಾರಿ ಇಲ್ಲಿ ಅಧ್ಯಕ್ಷರು ಕೂತಿದ್ದಾರೆ, ಸಿದ್ದರಾಮಯ್ಯನವರು. ಅವರಿಗೆ ದೊಡ್ಡ ಚಪ್ಪಾಳೆ ಕೊಡಿ ಒಂದು ನೀವು.
ಮುಂದಿನ ದಿನಗಳಲ್ಲಿ ನಿಮ್ಮ ಶಿಕ್ಷಣಕ್ಕೆ ಬೇಕಾದ ಎಲ್ಲ ಅನುಕೂಲ ಮತ್ತು ನಿಮಗೆ ಕೆಲಸಕ್ಕೆ ಬೇಕಾಗುವಂಥ ಎಲ್ಲ ಸೌಲಭ್ಯ ಭರವಸೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಡುವ ಹಾಗೆ ಮಾಡುವ ಹೋರಾಟದ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಈ ವೇದಿಕೆಯಲ್ಲಿ ನನ್ನನ್ನು ಕರೆಸಿ ಬಹಳ ಪ್ರೀತಿಯಿಂದ ದೊಡ್ಡ ಚಪ್ಪಾಳೆ ಕೊಟ್ಟಿದ್ದೀರಿ. ನಮಗೆ ಬಹಳ ಸಂತೋಷವಾಗಿದೆ. ಈ ಚಪ್ಪಾಳೆ ತಗೊಂಡು ಬೆಂಗಳೂರಿಗೆ ಹೋಗ್ತೀವಿ ಅಂತ ಹೇಳಿ ನಿಮಗೆಲ್ಲರೂ ಒಳ್ಳೆಯದಾಗಲಿ ಅಂತೇಳಿ ನಾನು ಮಾತು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಆತ್ಮೀಯರೇ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎಂದು ಹೇಳಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಾಯಲ್ಲಿ ನುಲಿಸಿದಂತಹ ಕನ್ನಡದ ಹೆಮ್ಮೆಯ ನಾದಬ್ರಹ್ಮರು ಹಂಸಲೇಖರವರು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ. ಅವರ ಗೀತೆಗೆ ನಂತರ ನೃತ್ಯ ಇದೆ, ಅವರ ಗೀತೆಗೆ ನೃತ್ಯ ಇದೆ. ಇವತ್ತು ಅನೇಕ ಹಾಡುಗಳನ್ನು ಹಂಸಲೇಖರವರ ಮೇಲೆ ಚಿತ್ರಿತ ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ. ಗೆಳೆಯರೇ, ಅವರಿಗಾಗಿ ಒಂದು ಸಣ್ಣ ಅರ್ಪಣೆ. ಅವರ ಮಾತಿಗೆ ನಮ್ಮ ಗೂಳ್ಯಂ ಜನ ನಿಜವಾಗ್ಲೂ ಸಹ ಈ ಭಾಗದಲ್ಲಿ ಸೇರಿರುವ ಅತ್ಯಂತ ಜನಪ್ರಿಯ ಜನ ಇವತ್ತು ಗೂಳ್ಯಂ ಜನ ಆಗಿದ್ದಾರೆ. ಜೋರಾದ ಚಪ್ಪಾಳೆಗಳೊಂದಿಗೆ ಅವರಿಗೆ ಹೃದಯಪೂರ್ವಕವಾದ ವಂದನೆ, ಅಭಿನಂದನೆಗಳು. ನಮಗೆ ಸ್ವಲ್ಪ ಭಯ ಇತ್ತು, ಬರ್ತಾರೋ ಜನ ಬರ್ತಾರೋ ಇಲ್ವೋ ಅಂತ. ಆದ್ರೆ ನಮ್ಮ ಮುರಳಿ ಸಾರಿಂದ ಬಚಾವಾಗ್ಬಿಟ್ಟಿದ್ದೀವಿ ಇವತ್ತು. ಪರವಾಗಿಲ್ಲ ರೀ, ಬಹಳ ಜನ ಬಂದಿದ್ದಾರೆ, ಅದೇ ನಮ್ಮ ಖುಷಿ. ಗೆಳೆಯರೇ, ಈಗ ತಮ್ಮನ್ನೆಲ್ಲ ಕುರಿತು ಕನ್ನಡದ ಏಳಿಗೆಗಾಗಿ ಈ ಭಾಗದಲ್ಲಿ ಶ್ರಮಿಸುತ್ತಿರುವ ಸನ್ಮಾನ್ಯ ಶ್ರೀ ಚನ್ನಬಸವಣ್ಣನವರು, ಲೋಹಿಯ ಪ್ರಕಾಶನ ಬಳ್ಳಾರಿ ಅವರು ತಮಗಾಗಿ ಸಂದೇಶವನ್ನು ನೀಡಬೇಕು ಅಂತೇಳಿ ವಿನಂತಿಸಿಕೊಳ್ತಾರೆ.
ಹಿರಿಯರೇ, ಗೆಳೆಯರೇ, ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ಇದು ಮಾತನಾಡುವ ಸಮಯ ಅಲ್ಲ. ಔಪಚಾರಿಕವಾಗಿ 2 ನಿಮಿಷಗಳು ನಾನು ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತೇನೆ. ಯಾಕೆಂದರೆ ಭೌಗೋಳಿಕವಾಗಿ ಕರ್ನಾಟಕ ಒಂದು ಒಳನಾಡಾಗಿರ್ಬೋದು, ಬಟ್ ಇಲ್ಲಿ ನೆರೆದಿರ್ತಕ್ಕಂಥ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಸೀಮಾತೀತ ಕನ್ನಡಿಗರು ಸಾಕಷ್ಟು ಜನ ಇದ್ದಾರೆ. ಯಾಕೆಂದರೆ ಗಡಿನಾಡು ಅಂತಂದರೆ ಒಂದು ಸೀರೆ ಪಂಚೆಗೆ ದಡಿ ಹೆಂಗಿರ್ತತೆ, ಆ ದಡಿ ಥರ ಗಡಿನಾಡು. ನೀವು ಗಟ್ಟಿಗಿದ್ರೆ ಒಳನಾಡು ಗಟ್ಟಿಗಿರ್ತತೆ. ಯಾಕೆಂದ್ರೆ ಮಾನ ಮರ್ಯಾದೆ ಮತ್ತು ಪ್ರತಿಯೊಂದು ಒಳನಾಡಿನವರ ಮಾನ ಕಾಯ್ಬೇಕಂದ್ರೆ ಸೀರೆ ಮತ್ತು ಪಂಚೆಗೆ ದಡಿ ಇದ್ದಂಗೆ ನೀವು ಗಡಿನಾಡಿನ ಕನ್ನಡಿಗರಂತೇಳಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕೆಂದ್ರೆ ಅವಿಭಾಜ್ಯ ಬಳ್ಳಾರಿ ಜಿಲ್ಲೆಯ ಭಾಗವಾದ ಗೂಳ್ಯಮ್ಮನ ಈ ಭಾಗದಲ್ಲಿ ಏಕೀಕರಣದಲ್ಲಿ ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ. ಒಳಗುಂದಿ ವೀರನಗೌಡರು ಇರ್ಬೋದು, ಬದನಾಳಿಯನ ರಂಗನಗೌಡರು ಇರ್ಬೋದು, ರಂಗನಗೌಡರ ಮೊಮ್ಮಗನಾಗಿರ್ತಕ್ಕಂಥ ಹತ್ರಿಗೌಡರು ಈ ವೇದಿಕೆ ಮೇಲಿದ್ದಾರೆ. ಒಳಗುಂದಿ ವೀರನಗೌಡರ ವಂಶಜರು ಕೂಡ ಇಲ್ಲಿದ್ದಾರೆ. ಅದೇ ರೀತಿಯಾಗಿ ಮಾಚಾನಿ ಸೋಮಪ್ಪನವರು, ಎಮ್ಮಿಗನೂರಿನ ಮಾಚಾನಿ ಸೋಮಪ್ಪನವರಾಗಿರ್ಬೋದು, ಮಸೂದಿ ವೆಂಕಯ್ಯನಾಗಿರ್ಬೋದು, ಈ ರೀತಿ ಬಹಳಷ್ಟು ಜನ ಹೋರಾಟ ಮಾಡಿದ್ರು ಕೂಡ ಆ ದಿನ ಕರ್ನಾಟಕದಲ್ಲಿ ನಿಮ್ಮನ್ನೆಲ್ಲ ಉಳಿಸಿಕೊಳ್ಳಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ಕೂಡ ನೀವು ಇನ್ನೂ ಮುಂದಿನ 1000 ವರ್ಷಗಳು ಕೂಡ ಕನ್ನಡವನ್ನು ಉಳಿಸಿಕೊಂಡು ಕನ್ನಡಿಗರಾಗಿ ಇರ್ತಿದ್ದೀರಿ ಅಂತೇಳಿ ಅಭಿಮಾನಪೂರ್ವಕವಾಗಿ ಹೇಳ್ತಾ ಈ ಕನ್ನಡ ನುಡಿಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಪ್ರಾಧಿಕಾರದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ನಿಮ್ಮೆಲ್ಲರ ಪರವಾಗಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಚನ್ನಬಸವಣ್ಣವರಿಗೆ. ಆತ್ಮೀಯರೇ, ಈಗ ಮೊಟ್ಟ ಮೊದಲ ಕನ್ನಡ ನುಡಿ ಹಬ್ಬದಲ್ಲಿ ಭಾಗವಹಿಸಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರು. ಈ ಒಂದು ಕಲ್ಪನೆಯನ್ನ ಗಡಿಭಾಗದಲ್ಲಿ ಅತ್ಯಂತ ಯಶಸ್ವಿಯಾಗತ್ತೆ ಅನ್ನೋದು ಸನ್ಮಾನ್ಯ ಕಾರ್ಯದರ್ಶಿಗಳು ಈ ಭಾಗಗಳಲ್ಲಿ ಅನೇಕ ಭಾಗಗಳಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸುತ್ತಿದ್ದಾರೆ. ಸನ್ಮಾನ್ಯ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯನವರು ನಮ್ಮ ಕನ್ನಡಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮೇಲೆ ಕನ್ನಡ ನುಡಿ ಹಬ್ಬ ಎನ್ನುವ ಈ ಒಂದು ಗೂಳ್ಯಂನಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ತಮ್ಮನ್ನೆಲ್ಲ ನೋಡಿ ಬಹಳ ಖುಷಿಯಾಗಿದೆ ಅಂತ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಕನ್ನಡಿಗರು ಹೆಮ್ಮೆಯ ಪಡುವಂತಹ ಈ ಕನ್ನಡ ನುಡಿ ಹಬ್ಬವನ್ನ ಅಧ್ಯಕ್ಷರಾಗಿ ಕನ್ನಡಾಭಿವೃದ್ಧಿ ಪ್ರಾಧಿಕಾರದ ಚುಕ್ಕಾಣಿ ಹಿಡಿದಿರುವ ಸನ್ಮಾನ್ಯ ಅಧ್ಯಕ್ಷರ ನುಡಿಗಳು ಈಗ ತಮಗಾಗಿ. ದಯಮಾಡಿ ಯಾರು ಸಹ ಮಾತನಾಡದೆ ಶಾಂತಚಿತ್ತರಾಗಿ ಅವರ ನುಡಿಗಳನ್ನು ಆಲಿಸಬೇಕು ಅಂತೇಳಿ ವಿನಂತಿಸಿಕೊಳ್ತೇನೆ.
ಇಲ್ಲಿ ಬೇಡ. ಈ ಮಹಾಸಭೆಗೆ ಗೌರವಪೂರ್ವಕವಾದ ನಮಸ್ಕಾರಗಳನ್ನ ಹೇಳ್ತಾ, ನುಡಿ ಹಬ್ಬವನ್ನು ಉದ್ಘಾಟಿಸಿದಂಥ ಸಂಗೀತ ಸಾಮ್ರಾಟರಾದ ಆತ್ಮೀಯರಾದ ಶ್ರೀ ಹಂಸಲೇಖ ಅವರೇ, ಚನ್ನಬಸವಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂಥ ಗೂಳ್ಯಂ ವಿಭಾಗದ ಎಲ್ಲ ನಾಗರಿಕ ಬಂಧುಗಳೇ, ಕರ್ನೂಲ್ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳೇ, ಮತ್ತೊಮ್ಮೆ ನಿಮಗೆ ಆತ್ಮೀಯವಾದ ನಮಸ್ಕಾರಗಳು. ನಾನು ಈ ಗೂಳ್ಯಂಗೆ ಬರ್ತಾ ಇರೋದು ಇದು ಮೂರನೇ ಬಾರಿ.
3 ತಿಂಗಳಲ್ಲಿ 3 ಸಾರಿ ಇಲ್ಲಿಗೆ ಬಂದಿದ್ದೇನೆ. ಬರುವಂತೆ ಮಾಡಿದ ಜನ ನೀವು. ಅದಕ್ಕೆ ಕಾರಣನೂ ಕೂಡ ಗೊತ್ತಿದೆ. ನಾನು ಅದನ್ನು ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ. ಇಲ್ಲಿಯ ಜನದ ಸಂಕಷ್ಟ ಕೇವಲ ಗೂಳ್ಯಂ ಜನದ ಸಂಕಷ್ಟ ಅಲ್ಲ, ಇಡೀ ಕರ್ನಾಟಕದ ಗಡಿ ಭಾಗಗಳಲ್ಲಿ ಇರುವ ಕನ್ನಡಿಗರ ಸಂಕಷ್ಟ. ಆ ಕನ್ನಡಿಗರ ಸಂಕಷ್ಟಕ್ಕೆ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎರಡೂ ಸಂಯೋಜನೆಗೊಂಡ ರೀತಿಯೊಳಗೆ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಬೇಕಾದ ಅಗತ್ಯ ಇದೆ ಅಂತ ನನಗೆ ಹೆಚ್ಚು ಇಲ್ಲಿಗೆ ಬಂದಷ್ಟು ಬಂದಷ್ಟು ಮನವರಿಕೆ ಆಗ್ತಾ ಇದೆ. ಅದನ್ನು ಖಂಡಿತ ಕಾರ್ಯಕ್ರಮಗಳನ್ನು ಹಾಕಿಕೊಂಡಂತೆ ನಿರಂತರವಾಗಿ ಕನ್ನಡ ಪ್ರಜ್ಞೆಯನ್ನು ಇಲ್ಲಿ ಬೇರೂರಿಸುವ ಕೆಲಸವನ್ನ ಈ ಎರಡೂ ಪ್ರಾಧಿಕಾರಗಳು ಮಾಡ್ತವೆ. ಆದರೆ ಬಹಳ ಮುಖ್ಯವಾಗಿ ನಾನು ಇಲ್ಲಿಯ ಜನತೆಯ ಜೊತೆಯಲ್ಲಿ ಒಂದೇ ಒಂದು ಮಾತ ಹೇಳಿದ ರೀತಿಯೊಳಗೆ ನನ್ನ ಮಾತು ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹಾಗೇನೇನೆ ಕಾಸರಗೋಡಿನ ಜನ ಇದ್ದಾರೆ. ಕೇರಳದಲ್ಲಿರ್ತಕ್ಕಂಥ ಪ್ರತ್ಯೇಕವಾದ ಒಂದು ನಾಡು, ಕನ್ನಡ ನಾಡು, ಅದು ಇವತ್ತು ಕಾಸರಗೋಡು ಜಿಲ್ಲೆಯಾಗಿದೆ. ಇಡೀ ಕಾಸರಗೋಡಿನಲ್ಲಿ ಇರ್ತಕ್ಕಂಥವರೆಲ್ಲ ಕನ್ನಡಿಗರು. ಕರ್ನೂಲು ಜಿಲ್ಲೆಯೊಳಗೆ 41 ಕನ್ನಡ ಶಾಲೆಗಳಿವೆ ಅಂದರೆ ಗಮನಿಸಬೇಕಾದ್ದು ಎಷ್ಟು ಹಳ್ಳಿಗಳು ಕನ್ನಡದ ಹಳ್ಳಿಗಳಿವೆ. ಕರ್ನಾಟಕದ ಒಳಭಾಗದಲ್ಲಿ ಕನ್ನಡ ಹೆಸರಿನ ಹಳ್ಳಿಗಳಿಲ್ಲ. ಹಾಗೆ ನೋಡಿಕೊಂಡ್ರೆ ಎಳ್ಳಾರ್ತಿ, ಕೋಗಿಲೆ ತೋಟ, ಹಾಲು ಹರಿವಿ ಅಚ್ಚ ಕನ್ನಡ ಹೆಸರಿನ ಹಳ್ಳಿಗಳಿವು. ಅಂದ್ರೆ ಇವೆಲ್ಲವೂ ಕೂಡ ಕನ್ನಡಕ್ಕೆ ಸೇರಬೇಕಾದಂಥ ಹಳ್ಳಿಗಳು. ಈ ಇಡೀ ಭಾಗದಲ್ಲಿ ಬಹಳಷ್ಟು ಜನ, ಬಹಳಷ್ಟು ಹಳ್ಳಿಗಳು ಕರ್ನಾಟಕಕ್ಕೆ ಸೇರಬೇಕಾದ ಇದ್ದವುಗಳು. ಆದರೆ ತಾಂತ್ರಿಕ ತೊಡಕುಗಳ ಮುಖೇಣವಾಗಿ ಭಾಷಾವಾರು ಪ್ರಾಂತ ವಿಂಗಡಣೆಯ ಸಂದರ್ಭದೊಳಗೆ ಅವು ಬೇರೆ ಬೇರೆ ನೆರೆಯ ರಾಜ್ಯಗಳಿಗೆ ಸೇರಿ ಹೋಗಿವೆ. ಹಾಗಂದಾಕ್ಷಣಕ್ಕೆ ಅವುಗಳನ್ನು ಜಗಳದ ಕಾರಣವಾಗಿ ಇಟ್ಟುಕೊಂಡಂತೆ ನಮ್ಮ ಒಕ್ಕೂಟ ವ್ಯವಸ್ಥೆಯೊಳಗೆ ದೇಶದ ಐಕ್ಯತೆಗೆ ಭಂಗ ತರುವುದು ತಪ್ಪು. ಆದರೆ ಒಕ್ಕೂಟ ವ್ಯವಸ್ಥೆಯೊಳಗೆ ಒಂದು ಒಡಂಬಡಿಕೆ ಇದೆ. ಈ ತರಹ ಬೇರೆ ಬೇರೆ ಭಾಗಗಳಿಗೆ ಸೇರಿ ಹೋಗಿರುವಂಥ ಅನ್ಯ ಭಾಷಿಕ ಸಮುದಾಯಗಳಿಗೆ ಅಲ್ಪಸಂಖ್ಯಾತ ಭಾಷಾ ಸಮುದಾಯಗಳು ಅಂತ ಗೌರವಿಸಿ ಅವುಗಳಿಗೆ ನೀಡಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಕೂಡ ಆಯಾ ರಾಜ್ಯಗಳು ನೀಡಬೇಕು.
ಅದನ್ನು ತುಂಬ ಆಪ್ತವಾಗಿ ನಿಮಗೆ ಕಿವಿ ಮಾತಿನ ರೀತಿಯೊಳಗೆ ಮಾನ್ಯ ಹಂಸಲೇಖ ಅವರು ಹೇಳಿದರು. ನಿಮ್ಮ ಶಾಸಕರಿಗೆ ಹೀಗೆ ಹೇಳಿ, ನಮ್ಮ ರಾಜ್ಯದ ಸಾರಿಗೆ ವ್ಯವಸ್ಥೆಯ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಅಧಿಕಾರಿಗಳು ನಿಮಗೆ ಎಲ್ಲ ಉಪಯೋಗವನ್ನು ಮಾಡಿಕೊಡ್ತಾರೆ. ಇದು ಕರ್ನಾಟಕವೂ ಮಾಡಬೇಕು, ಆಂಧ್ರ ಪ್ರದೇಶವೂ ಮಾಡಬೇಕು, ಮಹಾರಾಷ್ಟ್ರವೂ ಮಾಡಬೇಕು. ಒಕ್ಕೂಟ ವ್ಯವಸ್ಥೆಯೊಳಗೆ ಮಾಡಬೇಕಾದದ್ದು ಅವರ ಸಾಂವಿಧಾನಿಕ ಕರ್ತವ್ಯ. ಆ ಕರ್ತವ್ಯವನ್ನು ಪರಿಪಾಲಿಸುವಂತೆ ಮಾಡಬೇಕಾದ್ದು ಜನತೆಯ ಆಗ್ರಹ, ಹಕ್ಕು. ಆ ಹಕ್ಕನ್ನು ಚಲಾಯಿಸಬೇಕಾಗಿರ್ತಕ್ಕಂಥ ಅಗತ್ಯವಿದೆ. ಇದು ಒಂದನೆಯದು. ಇನ್ನೊಂದು, ನೀವು ಸಂಘಟನೆಗಳನ್ನು ಮಾಡಿಕೊಳ್ಳಿ. ಸಂಘಟಿತರಾಗದ ಹೊರತು ನಿಮ್ಮ ಸಮಸ್ಯೆಗಳನ್ನು ಯಾರೂ ಕೇಳೋಲ್ಲ. ಸಂಘಟನೆಯನ್ನು ಮಾಡಿಕೊಂಡು ಕರ್ನಾಟಕದೊಳಗೆ 15ಕ್ಕೂ ಹೆಚ್ಚು ಅಕಾಡೆಮಿಗಳಿವೆ, 4 ಪ್ರಾಧಿಕಾರಗಳಿವೆ. ಅವುಗಳ ಜೊತೆಯೊಳಗೆ ಸಂಪರ್ಕ ಇಟ್ಕೊಳ್ಳಿ. ಸಂಪರ್ಕ ಇಟ್ಕೊಂಡಂತೆ ಸಾಂಸ್ಕೃತಿಕವಾದ ಬೇರುಗಳನ್ನು ಭದ್ರಗೊಳಿಸಿಕೊಳ್ಳಿ. ಸಾಂಸ್ಕೃತಿಕ ಭದ್ರಕೋಟೆಯಾಗಿ ಚನ್ನಬಸವಣ್ಣ ಹೇಳಿದ ರೀತಿಯೊಳಗೆ ಒಂದು ಸೀರೆಗೆ ಗಡಿ, ದಡಿಯೇ ಗಡಿ. ಆ ದಡಿ ಭದ್ರವಾಗಿದ್ರೆ ಒಳನಾಡು ಅಂದ್ರೆ ಸೀರೆ ಭದ್ರವಾಗಿರುತ್ತೆ. ಅದು ಸೀರೆ.